ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತಂತ್ರ ನಾವು ಹೊಸ ರೆಸಿಪಿ ತೊಗೊಂಬಂದಿದ್ದೀವಿ ನೋಡಿ. ಈ ರೆಸಿಪಿ ಅಂತೂ ತುಂಬಾ ಈಜಿ ಮಾಡೋದಕ್ಕೆ ಮತ್ತು ಟೇಸ್ಟ್ ಕೂಡ ಹಂಗೆ ಇರುತ್ತೆ. ಮಿಸ್ ಮಾಡದೆ ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ರೆಸಿಪಿ ಬಂದುಬಿಟ್ಟು ಅವಲಕ್ಕಿ ಬಾತು ಫ್ರೆಂಡ್ಸ್ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾರು ಟ್ರೈ ಮಾಡಿಲ್ಲ ಇಲ್ಲಿವರೆಗೆ ಆದರೂ ನಾವು ಟ್ರೈ ಮಾಡಿಬಿಟ್ಟು ಟೇಸ್ಟ್ ನೋಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೇವೆ. ವಿಡಿಯೋ ಕೊನೆ ತನಕ ನೋಡಿ. ನೋಡಿ, ಈ ರೆಸಿಪಿ ಮಾಡೋಕ್ಕೆ ನಾವು 1/4 kg ಅವಲಕ್ಕಿ ತೊಗೊಂಡಿದ್ದೇವೆ. ಇಲ್ಲಿ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಬಿಸಿ ಇಟ್ಟಿದ್ದೇವೆ. ಬಾಣಲೆ ಕೂಡ ಬಿಸಿಯಾಗಿದೆ, ಎಣ್ಣೆ ಕೂಡ ಸೇರಿಸಿದ್ದೇವೆ. ಎಣ್ಣೆ ಬಿಸಿ ಆಗ್ತಿದ್ದಂಕ್ಲೆ ಇಲ್ಲಿ ಸಾಸಿವೆ ಕೂಡ ಸೇರಿಸಿದ್ದೇವೆ ನೋಡಿ. ಸಾಸಿವೆ ಸ್ವಲ್ಪ ಸಿಡಿದ ನಂತರ ಶೇಂಗಾ ಸೇರಿಸ್ತಾ ಇದ್ದೀವಿ. ಎಲ್ಲ ಕಡಲೆಬೇಳೆ ಶೇಂಗಾ ಬೀಜ ಸೇರಿಸ್ಬಿಟ್ಟು ಚೆನ್ನಾಗಿ ನೋಡಿ ಈ ರೀತಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಸಿಮೆಣ್ಸಿಕಾಯಿ, ಕರಿಬೇವಿನ ಸೊಪ್ಪು, ಈರುಳ್ಳಿ ಸೇರಿಸ್ಕೊಂಡಿದ್ದೀವಿ. ಈರುಳ್ಳಿ ಒಂದು ಹೆಚ್ಚು ಹಾಕ್ಕೊಂಡಿದ್ದೀವಿ, ಹಸಿಮೆಣ್ಸಿಕಾಯಿ 4ರಿಂದ 5 ಹಾಕ್ಕೊಂಡಿದ್ದೀವಿ, ಕರಿಬೇವಿನ ಸೊಪ್ಪು ಸ್ವಲ್ಪ, ಟೊಮೊಟೊ 2 ಹಾಕ್ಕೊಂಡಿದ್ದೀವಿ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದೀವಿ ನೋಡಿ. ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗೋ ಮಟ್ಟ ಫ್ರೈ ಮಾಡ್ಕೊಂಡು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀವಿ. ಅದು ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಒಗ್ಗರಣೆ ಬೇಯ್ತಿದ್ದಂಕ್ಲೆ ಅರ್ಶಿನ ಪುಡಿ ಕೂಡ 1 ಸ್ಪೂನ್ ಸೇರಿಸ್ಕೊಂಡಿದ್ದೀವಿ. ಇಲ್ಲಿ ನೋಡಿ, 1/4 kg ಅವಲಕ್ಕಿಗೆ 1 ಗ್ಲಾಸ್ ನೀರು ಕೂಡ ಹಾಕ್ಕೊಂಡಿದ್ದೀವಿ ನಾವು. ಈ ನೀರು ಚೆನ್ನಾಗಿ ಕುದಿಬೇಕ್ರಿ. ಅಷ್ಟೊತ್ತಿಗೆ ನಾವಿಲ್ಲಿ ತೊಗೊಂಡಿರೋಂಥ ಅವಲಕ್ಕಿನ ತೊಳ್ಕೊಂಬರ್ತೀವಿ. ನೀಟಾಗಿ 2ರಿಂದ 3 ಸತಿ ಅವಲಕ್ಕಿನ ತೊಳೆದಿಟ್ಕೋಬೇಕು. ಇವಾಗ ನೋಡಿ, ನೀರು ಕೂಡ ಕುದೀತಾ ಇದೆ. ಇಲ್ಲಿ ನಾವು ತೊಳೆದಿಟ್ಕೊಂಡಿದ್ವಲ್ಲ ಅವಲಕ್ಕಿನ, ಅದನ್ನು ಅದರಲ್ಲಿ ಸೇರಿಸ್ತಾ ಇದ್ದೀವಿ ನೋಡಿ. ಈಗ ಈ ರೀತಿ ನಾವು ಅವಲಕ್ಕಿ ನೆನೆಸಿಲ್ರಿ, ಹಾಗೆ ತೊಳೆದು ಡೈರೆಕ್ಟಾಗಿ ಹಾಕಬೇಕು ಈ ರೆಸಿಪಿಗೆ. ಮತ್ತು ನೆನೆಸಿದ್ರೆ ಮುದ್ದೆ ಆಗುತ್ತೆ ನೋಡಿ. ಈ ರೀತಿ ಅವಲಕ್ಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ರುಚಿ ತಕ್ಕಷ್ಟು ಉಪ್ಪು ಕೂಡ ಹಾಕೊಳ್ಳಿ ನೋಡಿ. ಇವಾಗ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಡಬೇಕು ನೋಡಿ. ಉಪ್ಪು ಕಮ್ಮಿ ಅನ್ನಿಸ್ತು, ನಾವು ಆವಾಗಲೇ ಒಗ್ಗರಣೆ ಸ್ವಲ್ಪ ಹಾಕಿದ್ವಿ, ಇವಾಗ ಉಪ್ಪು ಕಮ್ಮಿ ಅನ್ನಿಸ್ತು, ಮತ್ತೊಂದು ಸ್ವಲ್ಪ ಹಾಕಿದ್ದೀವಿ. ಇದನ್ನು ಸ್ವಲ್ಪ ಡ್ರೈ ಆಗ್ಬೇಕ್ರಿ, ಇನ್ನೊಂದು ಸ್ವಲ್ಪ ಅಳ್ಕೋಬೇಕು ಅವಲಕ್ಕಿ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ನಾವು ಕ್ಲೋಸ್ ಮಾಡಿ ಬಿಡ್ತೀವಿ ನೋಡಿ. ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ಸೀದ್ ಬಿಡ್ತೈತಿ, ಇದರಲ್ಲಿ ನೀರಿಲ್ಲಲ್ಲ, ಅದಕ್ಕೋಸ್ಕರ. ಮತ್ತೊಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡೋಣ. ಅವಲಕ್ಕಿ ಹೂ ಥರ ಅಳ್ಕೊಂತತಿ ಹಂಗಾದ್ರೆ ನೋಡಿ. ಇವಾಗ ರೆಡಿಯಾಗಿದೆ ರೆಸಿಪಿ. ನಾವು ಸ್ಟವ್ ಕೂಡ ಆಫ್ ಮಾಡಿ ತಳಗಡೆ ಇಟ್ಟಿದ್ದೇವೆ ಬಾಣಲಿನ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದತಿ ಈ ರೆಸಿಪಿ ಅಂತ ಹೇಳ್ಬಿಟ್ಟು. ಇಲ್ಲಿವರೆಗೆ ಆದರೂ ಈ ವಿಡಿಯೋನ ಯಾರು ಕೂಡ ಶೇರ್ ಮಾಡಿಲ್ಲ ಯೂಟ್ಯೂಬಲ್ಲಿ. ನಾವು ಹೊಸ ರೆಸಿಪಿನ ಮಾಡಿಬಿಟ್ಟು ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ನೀವು ನೋಡಿ, ನಿಮಗೂ ಕೂಡ ನಿಜವಾಗ್ಲೂ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಟೇಸ್ಟ್ ಮಾಡಿಬಿಟ್ಟು ನೀವು ನಮಗೆ ಕಮೆಂಟ್ ಮಾಡಿ. ನೀವು ಈ ರೆಸಿಪಿ ಮಾಡ್ಕೊಂಬಿಟ್ಟು ಮನೆಯಲ್ಲಿ ಟೇಸ್ಟ್ ಮಾಡಿ ಆಮೇಲೆ ನೀವು ನಮಗೆ ಕಮೆಂಟ್ ಮಾಡಿ ಬಂದುಬಿಟ್ಟು.
ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದತ್ತೆ ಅಂತ ಹೇಳ್ಬಿಟ್ಟು. ನಾವು ಹಂಗೆ ಅವಲಕ್ಕಿ ನೆನೆಸ್ಬಿಟ್ಟು ಕಲಸೋದಕ್ಕೂ ಒಗ್ಗರಣೆಯಲ್ಲಿ ಈ ರೀತಿ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಈ ವಿಡಿಯೋನ ಟ್ರೈ ಮಾಡಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು.